ಛ, ಎಲ್ಲಿಗೆ ತಲುಪಿತು ಅಂಬೆಯ ಬದುಕು? ಹೀಗೂ ಆಗಿ ಹೋಯ್ತಲ್ಲ. ಯಾರನ್ನು ದೂರಿ ಏನು ಪ್ರಯೋಜನ? ಯಾರನ್ನು ದೂರಿ ಏನು ಪ್ರಯೋಜನ? ಕಾಶಿ ದೇಶದವಳು, ಹಾ, ಸುಸಂಪನ್ನವಾದಂತಹ ದೇಶ. ಈಗ ಅನಾಥಳಾಗಿ ಸಾಲ್ವ ದೇಶದಲ್ಲಿ ಅಲೆದಾಡುತ್ತಾ ಇದ್ದೇನೆ. ಈಗ ಯಾರಿಗೂ ಬೇಡದವಳಾಗಿ, ಯಾರೂ ನನ್ನನ್ನು ಕರೆಯದ ಸ್ಥಿತಿಯಲ್ಲಿ, ಒಂದು ರೀತಿಯ ವಿಚ್ಛೇದಿತವಾದಂತಹ ಬದುಕು. ಹಾ, ಗುರುಕುಲದಲ್ಲಿ ಆಡುವುದೆಲ್ಲ ನೆನಪಾಗುತ್ತದೆ. ಹೆಣ್ಣಿಗೆ ಗರ್ವ ಇರಬಾರದು, ಹೆಣ್ಣಿಗೆ ಗರ್ವ ಎಂಬುದು ಭೂಷಣದ ಹಾಗೆ ಇರಬೇಕು ಅಂತ. ಗಂಡು ಅನ್ಯಾಯ ಮಾಡಿದಾಗ ಹೆಣ್ಣಾದವಳು ಅದನ್ನು ಭೂಷಣ ಅಂತ ಸ್ವೀಕರಿಸಬೇಕಾ? ಅವಳಿಗೆ ಸೆಟೆದು ನಿಲ್ಲುವುದಕ್ಕೆ ಸಾಮರ್ಥ್ಯ ಇಲ್ವೇ? ಸೆಟೆದು ನಿಲ್ಲಬಾರ್ದ? ಒಂದು ವೇಳೆ ಸೆಟೆದು ನಿಂತರೆ ಪುರುಷ ಸಮಾಜ ಹೆಣ್ಣನ್ನು ಹೇಗೆ ಕಾಣುತ್ತದೆ ಹೇಳುವುದಕ್ಕೆ ನನ್ನ ಬದುಕೇ ಸಾಕ್ಷಿಯಾಗಿ ಹೋಯಿತು, ಸಾಕ್ಷಿಯಾಗಿ ಹೋಯಿತು. ಇದನ್ನೆಲ್ಲ ಯೋಚಿಸುವಾಗ ಒಂದು ರೀತಿಯ ಮರಳು ಹಿಡಿದಾಗೆ ನನಗೆ ಅನ್ನಿಸ್ತದೆ.